ನಮಸ್ಕಾರ ಪಳಯ ತುಳಸಿ ಪರಬ ಪಲ್ಯಕ ತುಳಸಿ ವಿವಾಹ ಹಜ್ ಬಗ್ಗೆ ನಮಗೆಲ್ಲ ಜನ ಸುಮಾರು ಗೊಂದಲ ಸಹ ಸಂಗಲಾರಿ ಆಜಿ ಐತಾರು ಆಜಿ ನವೆಂಬರ್ ಎರಡು ಕಾರ್ತಿಕ ಶುದ್ಧ ಐತಾರಾಜಿ ಕೆಲವು ಜನ ಆಜೀಚಿ ತುಳಸಿ ಪರಬ ಮುನ ಸಾಗ ಗೊಂದಲಮಯ ವಾತಾವರಣ ಕ್ಯಾಲೆಂಡರ್ ಅನ್ಸಾ ಆ ಸಾಗ ಸಾಗ ಸಾಗಲಾರೀ ಫಾಯಿ ನವೆಂಬರ್ ಮೂರು की आम्ही मंगळूर पंडित पंचांगात तोच पळेत ताजी कथे राह सांगते म्हणून सांगणार आम्ही एक स्वल्प पंचांग तकाडे कडे कर म्हणून म्हणजे आमका हे कॅलेंडर जेवो नेंजेलारी पेपर जेवो हे कसे म्हणून सांगलं रे तांक तांगेल तांगेल संप्रदाय प्रकार तन तांनी देऊन असता ती तन ते एक तांगेल एक हे असता आम्ही ते तू हे करचे नाही त्यांनी एक हेरिके म्हणून सांगचे नाही तांगेल तांगेल संप्रदाय ते चूक म्हणून हा सांगा बट नोव्हेंबर एरडू आज ऐतारू इताक आज नाही म्हणून सांगच्या कधी हा सांगचे ಮಂಗಳ ಪಂಡಿತ ಅಂತ ಸ್ಪಷ್ಟಜನಸ ಆಜಿ ಐತಾರ ಸೂರ್ಯೋದಯಕ ಏಕಾದಶಿ ಎರಡು ಮುಕ್ಕಾಲುಗಳಿಗೆ ಸಾಜಿ ಸೂರ್ಯೋದಯಕ್ಕೆ ಏಕಾದಶಿ ಎರಡು ಮುಕ್ಕಾಲುಗಳಿಗೆ ಮಳರಿ ಸೂರ್ಯೋದಯ ಆರು ಇಪ್ಪತ್ತೈದು ಸಕಾಣಿ ಜತ್ತ ಮಳರಿ ಎರಡು ಮುಕ್ಕಾಲುಗಳಿಗೆ ಮಳರಿ ಏಳು ಮೂವತ್ತೊಂದು ತೆ ಆಜಿ ಸರ್ವೇಕಾದಶಿ ಅಂತೂ ಸರ್ವೇಕಾದಶಿ ಮುಂದ ಮೊರಸ ಸಕಣಾಂಕ ಏಕಾದಶಿ ಆಜಿ ಈವನ್ ಸ್ಮಾರತಾಂಕ ಏಕಾದಶಿ ವೈಷ್ಣವಂಕ ಏಕಾದಶಿ ಏಕಾದಶಿಲೆ ದೇವಸ್ಥಾನ ಅಂತೂ ಕ್ಯಾಲೆಂಡರ್ ಅಂತೂ ಮಳೆ ಅಮ್ಮಿ ಮುಡುಬಿದ್ರೆ ವೆಂಕಟರಮಣ ದೇವಸ್ಥಾನ ಕ್ಯಾಲೆಂಡರ್ ಅಂತೂ ವೈಷ್ಣವ ಏಕಾದಶಿ ಮುಂದರೆ ಆಜಿ ಉಪವಾಸ ದೀಸು ದೇವಾಲಗಿ ಅಷ್ಟಿ ದೀಸು ದೇವಾಲ ಉಪವಾಸ ದೇವರ ಹತ್ತಿರ ಇರುವುದು ಮಣ್ಣು ಸಾಗ ಏಳು ಮೂವತ್ತೊಂದತೆ ಆಜಿ ಏಕಾದಶಿ ಮಿತಿ ತೈ ಆಜಿ ದ್ವಾದಶಿ ಜವೋ ಉತ್ಥಾನ ದ್ವಾದಶಿ ಜವೋ ಆಜಿ ಖಂಡಿತ ಜಾಯ್ನು ನಂತರ ಏಳು ಮೂವತ್ತೊಂದು ಸಕಾಣಿ ನಂತರ ಉಪರ ಉಪರದ್ವಾದಶಿ ಸಾಗುತ್ತಿ ತಂತೇಸ ಉಪರ ದ್ವ ಉಪರಿ ದ್ವಾದಶಿ ಮನಸ್ಸು ಸಾಗೋದು ತಕ್ಕಿತ್ಲೆ ಐವತ್ನಾಲ್ಕು ಗಳಿಗೆ ಏಕೆ ಗಳಿಗೆ ಮಳೆ ಎರಡೂವರೆ ಗಳಿಗೆ ಮಳೆ ಏಕ್ ಗಂಟೆ ಅತ್ತ ಎರಡೂವರೆ ಗಳಿಗೆ ಏಕ್ ಗಂಟೆ ಐವತ್ನಾಲ್ಕು ಗಳಿಗೆ ಒಟ್ಟು ಅದು ತುಂಬ ಉಪರಿ ದ್ವಾದಶಿ ಹಸ್ತ ಮಳರಿ ಹೆರ್ದೂಸು ತೀನ್ ತಾರೀಕು ಪಲ್ಯ ಪಲ್ಯಾಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಸಕಾಣಿ ಸಕಾಣಿ ನಾಲ್ಕು ಮೂವತ್ತಾರು ತೈ ಮಳೆ ಐವತ್ನಾಲ್ಕು ಗಳಿಗೆ ಹಮ್ಮಿ ಗಂಟೆ ಕನ್ವರ್ಟ್ ಕರ್ತಾನೆ ನಾಲ್ಕು ಗಂಟೆ ಮೂವತ್ತಾರು ನಿಮಿಷ ತೈ ದ್ವಾದಶಿ ಮಳರಿ ದ್ವಾದಶಿ ತೈ ತೈ ಹಸ್ತ ದ್ವಾದಶಿ ನಂತರ ಅಮ್ಕ ಕಸ ಮಾಡ ಮೈನ್ ಆಮೇಲೆ ಏಕಾದಶಿ ಆಚರಣೆ ಕಷ್ಟ ಖರ್ಚು ಮಾಡಾರಿ ದಶಮಿಯುಕ್ತ ಏಕಾದಶಿ ಸಂತ ತಸೀಂಚಿ ತುಂಬ ದ್ವಾದಶಿಯುಕ್ತ ತ್ರಯೋದಶಿ ಮಳೆ ರಾಮ್ ಕತ್ತ ಪಾಯಿಚ ದಿಸಾಕ ಕಸಲಾಕ ಅಮ್ಕ ತುಳಸಿ ಪೂಜಾ ಪಾಯಿ ಉತ್ಥಾನ ದ್ವಾದಶಿ ಕಶಿ ಮುಖ ವಿವರಣೆ ಆಜಿ ಏಳು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಏಕಾದಶಿ ಬಂದ್ ಜತ್ತ ಎರಡೂ ಮುಕ್ಕಾಲುಗಳಿಗೆ ಮಾತ್ರ ನಂತರ ಸೂರ್ಯ ಉಚಯ ಶಿಲೆ ಉಪರಿ ದ್ವಾದಶಿ ಪಾಯಿ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದ ಸಕಾಂಡಸ್ತಾ ತಜ್ ನಂತರ ತ್ರಯೋದಶಿ ಪ್ರಾರಂಭ ಇವಾದಶಿ ಯುಕ್ತ ತ್ರಯೋದಶಿ ಅಮ್ಕು ಮುಖ್ಯ ತಮಿತಿ ಪಂಚಾಂಗ ಪಿ ಉತ್ತಾನ ಉತ್ಥಾನು ಹನ್ನೆರಡು ಮಣಗಳ ಹನ್ನೆರಡು ಕನ್ನಡ ಉತ್ತಾನ ದ್ವಾದಶಿ ತಜ್ ಲಗ್ಗೀಚ ಮಂಗಲ ಹದಿಮೂರು ಮಣಗಳ ಮಂಗಲ ತ್ರಯೋದಶಿ ಮಳರಿ ತುಳಸಿ ಪೂಜಾ ಏ ಮಂಗಳೂರು ಪಂಡಿತ ಪಂಚಾಂಗಾರಿ ರೀ ಬರೆಯಲ್ಲ ತ್ರಯೋದಶಿ ಒಟ್ಟು ಆಜಿ ಏಳು ಮೂವತ್ತೊಂದರ ನಂತರ ನಲ್ವತ್ತ ಒಂಬತ್ತು ಕಾಲು ಗಳಿಗೆ 49 कालू ಗಳಿಗೆ મળરી રાત્રી 11 મુકાલતે સાધારણ પાલેકા 3 ঘন্ટે 3 ની તારીખે કા 3 11 2025 સોમવાર 11 મુકાલતે પિતરા તયો દિશા સ ન નક્ષત્ર ચતુર્દશી હતા તસાળે મી તે 4 તારીખે વૈકુંઠ ચતુર્દશી મન સંચ તસાળે મી તે આમકા આમગેલ પંચાંગા પ્રકાર અને આમગેલ સ્વામેન આચરણ કરצ પ્રકાર आमच्या देवस्थानात आम्ही आचरण कशी करतात त्या प्रकार आम्ही वच चुका म्हणून सांगून असा आमगेल आमक कशी देव कुलदेव दिला आणि स्वामी दिल्ली ती आमक देवस्थान अस आम्ही देवस्थाना प्रकार कशी चलता तशी वच चुका तसे ती चढता व देवस्थानातून तुळसी पूजा फा सोमवार सकाळी करीता ಸಂಜಾ ಚರ್ತೀವಿ ವಿಜೃಂಭಣೆ ಲೈಟ್ ಅಂತ ಪೂಜಾ ಸಾಗ್ರ ಬಾರಿ ಚಂದ್ರಲಿ ಸಂಜೆ ಪಾಯಿ ನಂತರ ಕೂತ ಮಂಗು ದೊನ್ ತುಂಬಾ ತುಳಸಿ ಪೂಜೆ ಬಗ್ಗೆ ಕನೆ ಗೋಂದಮ್ ಕ್ಯಾಲೆಂಡರ್ ಸಾಗಜ್ಜಾ ಕ್ಯಲೆಂಡ ಪಜ್ಜ ದಿನಪತ್ರಿಕೆ ಜೊತೆ ಪ ಆಜಿ ಸಾಗಿ ಕೈನೂ ಅದೇ ಪಂಚಾಂಗ ಪ್ರಕಾರ ಬಾರಿಚ ಚಾಂಗ ದೇವಸ್ಥಾನ ಕ್ಯಾಲೆಂಡರ್ ಪ್ರಕಾರ ಬಾರಿಚ ಚಾಂಗ ಸಾಗೂ ನೂ ಆಮೇಲೆ ವೀಕ್ಷಕ ಬಂದಾವ ದೊನ್ ಉತ್ತರ ಹಾಂ ಅದಕ್ಕೆ